ಪ್ರವೀಣ್ ಯಾವಗಲ್ ಅವರ ಹುಟ್ಟುಹಬ್ಬ ಪ್ರಯುಕ್ತ ಅನ್ನ ಸಂತರ್ಪಣೆ ಹಾಗೂ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ. ಗದಗ ನಗರದ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಪ್ರವೀಣ್ ಯಾವಗಲ್ ಅವರ 45ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ಅನ್ನ ಸಂತರ್ಪಣೆ ಹಾಗೂ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡಿ ಅವರ ಆಯಸ್ಸು ಐಶ್ವರ್ಯ ವೃದ್ಧಿಯಾಗಲಿ ಎಂದು ಹಾರೈಸಿದ ಶ್ರೀನಿವಾಸ ದ್ಯಾವನೂರು ಹಾಗೂ ಅಭಿಮಾನಿಗಳು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಪ್ರವೀಣ್ ಯಾವಗಲ್ ಅವರ ಹುಟ್ಟುಹಬ್ಬಕ್ಕೆ ಪ್ರಪ್ರಥಮವಾಗಿ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಾ, ಇವತ್ತಿನ ದಿವಸ ಇಷ್ಟು ಅಭಿಮಾನ ಬಳಗ ಇವತ್ತ ಪ್ರವೀಣ್ ಅವ್ರಿಗೆ ಕೂಡೈತಿ ಅಂತ ಅನ್ನೋದಕ್ಕೆ ಅವರ ವ್ಯಕ್ತಿತ್ವ ಮತ್ತು ಅವರನ್ನ ಮಾಡ್ತಕ್ಕಂಥ ಕೆಲಸ, ಅವ್ರನ್ನ ಇವತ್ತು ಅವರ ಇಲ್ಲದ ಒಂದು ಪಕ್ಷದೊಳಗೂ ಇಷ್ಟೊಂದು ಅಭಿಮಾನ ಬಳಗ ಇವತ್ತು ಕೂಡೈತಿ. ಅವರ ಮುಂದಿನ ದಿನಮಾನದೊಳಗೆ ಅವ್ರ ರಾಜಕೀಯ ಭವಿಷ್ಯ ಮತ್ತು ಅವ್ರ ವೈಯಕ್ತಿಕ ಜೀವನ ಶುಭವಾಗಲಿ ಅಂತೇಳಿ ಆಶಿಸುತ್ತಾ, ಆ ಗಾನಯೋಗಿ ಪುಟ್ಟಯ್ಯಜ್ಜರ ಮಠದೊಳಗೆ ಅವರ ಬರ್ತ್ಡೇನ ಆಚರಣೆ ಮಾಡಿದಂತ ಅವರ ಸ್ನೇಹ ಬಳಗಕ್ಕೂ ಮತ್ತು ಅವರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಅದ್ರ ಪ್ರಯುಕ್ತ ಏನೇನು ಆಚರಣೆಗಳು ಇದು
ಇವತ್ತ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲ ಮಠದಲ್ಲಿ ಅಂಧ ಮತ್ತು ಅನಾಥ ಮಕ್ಕಳಿಗೆ ಅನ್ನ ಸಂತರ್ಪಣೆ, ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಾಗೂ ಸ್ವೀಟ್ ಅನ್ನು ಹಂಚುವ ಮುಖಾಂತರ ಅವರ ಬರ್ತ್ಡೇಗಳನ್ನು ಅವರ ಅಭಿಮಾನ ಬಳಗ ಮಾಡ್ತಾ ಇದೆ.
ಓಕೆ, ತಮ್ಮ ಹೆಸರು ಒಂದೇ?
ನನ್ನ ಹೆಸರು ಶ್ರೀನಿವಾಸ್ ದ್ಯಾವನೂರ್ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಚಿಕ್ಕಂದಿವಾಡ.